ಕರ್ಣನಿಗೆ ಯಾರೇ ದಾನ ಕೇಳಿದ್ರೂ ಕೊಡ್ತಾನೆ. ಅದರಂತೆ ಧರ್ಮರಾಜ ಕೂಡ ಕೊಡ್ತಾನೆ. ಆದ್ರೆ ಕರ್ಣನನ್ನ ಮಾತ್ರ ಯಾಕೆ ದಾನ ವೀರ ಶೂರ ಅಂತ ಕರೆಯುತ್ತಿದ್ರು ಗೊತ್ತಾ? ಇದೇ ಪ್ರಶ್ನೆಯನ್ನ ಒಮ್ಮೆ ಅರ್ಜುನ ಕೃಷ್ಣನಿಗೆ ಕೇಳ್ತಾನೆ. ಆಗ ಶ್ರೀಕೃಷ್ಣ ರಾಜ್ಯದಲ್ಲಿ ಕೆಲ ದಿನಗಳ ಕಾಲ ದೊಡ್ಡ ತುಫಾನ್ ಸೃಷ್ಟಿಸ್ತಾನೆ. ಕೆಲ ಮಂದಿ ಬ್ರಾಹ್ಮಣರನ್ನು ಧರ್ಮರಾಯ ಮತ್ತು ಕರ್ಣನ ಬಳಿಗೆ ಕಳಿಸ್ತಾನೆ. ಅದರಂತೆ ಧರ್ಮರಾಯನ ಬಳಿಯೋದ ಬ್ರಾಹ್ಮಣರು, ನಾವು ಹೋಮ ಮಾಡಬೇಕು ಎಂದುಕೊಂಡಿದ್ದೇವೆ, ನಮ್ಗೆ 100 ಕೆಜಿ ಚಂದನದ ಚಕ್ಕೆ ಬೇಕು, ದಯವಿಟ್ಟು ನೀಡಿ ಅಂತಾರೆ. ಧರ್ಮರಾಜ ತನ್ನ ಭಟರನ್ನ ಕಳುಹಿಸಿ ರಾಜ್ಯವೆಲ್ಲಾ ಹುಡುಕಿಸ್ತಾನೆ. ಆದ್ರೆ ರಾಜ್ಯವೆಲ್ಲ ಹುಡುಕಿದ್ರೂ ಒಂದೇ ಒಂದು ಚಂದನದ ಚಕ್ಕೆ ಸಿಗೋದಿಲ್ಲ. ಆಗ ಧರ್ಮರಾಜ ಹೋಮಕ್ಕೆ ನೆನೆದ ಚಕ್ಕೆ ಕೆಲಸಕ್ಕೆ ಬರೋದಿಲ್ಲ, ಹೀಗಾಗಿ ನಾನು ನಿಮ್ಗೆ ಅದನ್ನ ಕೊಡಲು ಸಾಧ್ಯವಿಲ್ಲ, ಬೇರೆ ಏನಾದ್ರೂ ಕೇಳಿ ಅಂತಾನೆ. ಬಳಿಕ ಆ ಬ್ರಾಹ್ಮಣರು ಕರ್ಣನ ಬಳಿಯೋಗಿ ಹೋಮಕ್ಕಾಗಿ 100 ಕೆಜಿ ಚಂದನ ಚಕ್ಕೆ ಬೇಕು ಅಂತ ಕೇಳ್ತಾರೆ. ಆಗ ಒಂಚೂರು ಆಲೋಚಿಸಿದ ಕರ್ಣ ತನ್ನ ಭವನದ ಬಾಗಿಲು ಮತ್ತು ಕಿಟಕಿಗಳನ್ನ ಒಡೆದು ಆ ಚಂದನದ ಚಕ್ಕೆಗಳನ್ನ ಬ್ರಾಹ್ಮಣರಿಗೆ ನೀಡ್ತಾನೆ. ದಾನ ನೀಡುವುದು ಧರ್ಮವಾಗಿದ್ದು ಧರ್ಮರಾಯ ದಾನ ನೀಡ್ತಾನೆ. ಆದ್ರೆ ಕರ್ಣನಿಗೆ ದಾನವೆನ್ನುವುದು ಸ್ವಭಾವ. ಹೀಗಾಗಿ ಕರ್ಣನನ್ನ ಮಾತ್ರ ದಾನ ವೀರ ಶೂರ ಅಂತಾರೆ. ಇದೇ ವಿಷಯವನ್ನ ಕೃಷ್ಣ ಅರ್ಜುನನಿಗೆ ಹೇಳಿದ.